ಅರಬ್ ರಾಷ್ಟ್ರಗಳ ಸಾಮಾಜಿಕ ಮಾಧ್ಯಮಗಳಲ್ಲಿ ಈಗ Libya ದ ಆಮಿರ್ ಗಡಾಫಿಯ ಕತೆ ವೈರಲ್ ಆಗುತ್ತಿದೆ. ಹಜ್ಜಿಗೆ ಹೊರಟ ಆಮೀರ್ಗೆ ಎದುರಾದ ಸಂಕಷ್ಟಗಳು ಮತ್ತು ಸವಾಲುಗಳು ಮತ್ತು ಅಂತಿಮವಾಗಿ ಏನೇನಾಯಿತು ಎಂಬುದನ್ನು ಈ ಸ್ಟೋರಿಯಲ್ಲಿ ಹೇಳ್ತೀವಿ ಕೇಳಿ. ಪ್ರತಿಯೊಬ್ಬ ಹಜ್ ಯಾತ್ರಿಕನು ಅಲ್ಲಾಹನೇ ನಿನ್ನ ಕರೆಯ ಮೇರೆಗೆ ನಾನಿಲ್ಲಿಗೆ ಬಂದಿದ್ದೇನೆ ಎಂದು ಹೇಳುತ್ತಾ ಜಗತ್ತಿನ ಮೂಲೆ ಮೂಲೆಗಳಿಂದಲೂ ಮಕ್ಕಾಗೆ ಹೊರಡುತ್ತಾರೆ. ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಎನ್ನುತ್ತಲೇ ಮಕ್ಕಾದ ಕಡೆಗೆ ಸಾಗುತ್ತಾರೆ. ಹೀಗೆ ಮಕ್ಕಾಗೆ ಹೊರಟ ಒಬ್ಬನ ಕರೆ ಹೇಗೆ ಆತನನ್ನ ಮಕ್ಕಾಗೆ ತಲುಪಿಸಿತು ಎಂಬ ನಿಜ ಕತೆ ಇದು. Libya ದಿಂದ ಹಜ್ ಯಾತ್ರಿಕರ ಒಂದು ತಂಡ ಈ ಬಾರಿ ಹಜ್ಜಿಗೆ ಹೊರಟಿತು. ವಿಮಾನ ನಿಲ್ದಾಣವನ್ನು ತಲುಪಿದ ತಂಡ ಎಮಿಗ್ರೇಷನ್ ಕಾರ್ಯವಿಧಾನಗಳನ್ನು ಪೂರ್ಣಗೊಳಿಸಿತು. ಆದರೆ ದುರದೃಷ್ಟವಶಾತ್ ಒಬ್ಬ ವ್ಯಕ್ತಿಯ ಎಮಿಗ್ರೇಷನ್ ವಿಧಾನಗಳು ಮಾತ್ರ ಅವರ ಹೆಸರಿಗೆ ಸಂಬಂಧಪಟ್ಟ ತಾಂತ್ರಿಕ ಕಾರಣಗಳಿಂದ ವಿಳಂಬವಾಯಿತು. ನಿಮಗೆ ತಕ್ಷಣ ಹೊರಡಬಹುದು, ತಡವಾಗೋದಿಲ್ಲ ಎಂದು ಎಮಿಗ್ರೇಷನ್ ಸಿಬ್ಬಂದಿ ಅವರಿಗೆ ಭರವಸೆ ಕೊಟ್ಟರು. ಆದರೆ ಪರಿಸ್ಥಿತಿ ತಲೆಕೆಳಗಾಯಿತು. ವಿಮಾನ ಹೊರಡುವ ಸಮಯವಾದರೂ ಕೂಡ Libya ದ ವ್ಯಕ್ತಿ ಆಮಿರ್ ಅವರ ಎಮಿಗ್ರೇಷನ್ ಪ್ರಕ್ರಿಯೆ ಪೂರ್ಣಗೊಂಡಿರಲಿಲ್ಲ. ಅಷ್ಟೊತ್ತಿಗೆ ವಿಮಾನದ ಬಾಗಿಲು ಮುಚ್ಚಲಾಗಿತ್ತು. ವಿಮಾನ ಇನ್ನೇನು ಹೊರಡಬೇಕು ಅನ್ನುವಷ್ಟರಲ್ಲಿ ಆಮಿರ್ ಎಮಿಗ್ರೇಷನ್ ಪೂರ್ಣಗೊಳಿಸಿ ವಿಮಾನಕ್ಕೆ ಹೋಗುವ ಗೇಟ್ ಬಳಿ ಓಡೋಡಿ ಬಂದರು. ಆದರೆ ವಿಮಾನ ಪ್ರವೇಶಕ್ಕೆ ಪೈಲಟ್ ನಿರಾಕರಿಸಿದ್ರು. ವಿಮಾನದ ಬಾಗಿಲು ತೆರೆಯಲೇ ಇಲ್ಲ. ಕೊನೆಗೆ ಆಮಿರ್ ಅವರನ್ನ ಅಲ್ಲೇ ಬಿಟ್ಟು ವಿಮಾನ ಜಿದ್ದಾಗೆ ಹೊರಟಿತು. ಅಲ್ಲಾಹನು ನಿಮಗೆ ಹಜ್ ನಿರ್ವಹಿಸಲು ಅವಕಾಶ ನೀಡುತ್ತಾನೆ, ನಿರಾಶೆಗೊಳ್ಳಬೇಡಿ, ಈ ಬಾರಿ ಅದು ನಿಮ್ಮ ವಿಧಿಯಲ್ಲಿಲ್ಲ ಎಂದು ವಿಮಾನ ನಿಲ್ದಾಣದ ಭದ್ರತಾ ಅಧಿಕಾರಿಗಳು ಆಮಿರ್ಗೆ ಹೇಳಿ ಸಮಾಧಾನಪಡಿಸಿದರು. ಆದರೆ ಆಮಿರ್ ಅವರ ಉತ್ತರ ದೃಢವಾಗಿತ್ತು. ನಾನು ಹಜ್ ಮಾಡಲು ನಿರ್ಧರಿಸಿದ್ದೇನೆ, ಅಲ್ಲಾಹನು ನಿರ್ಧರಿಸಿದ್ರೆ ನಾನು ಖಂಡಿತ ಈ ಬಾರಿಯೇ ಹೋಗುತ್ತೇನೆ. ನಂತರದ ಘಟನೆಗಳು ಎಲ್ಲರನ್ನೂ ಬೆಚ್ಚಿ ಬೀಳಿಸಿದವು. ಆಮೀರಿಲ್ಲದೆ ಜಿದ್ದಾಗೆ ಹೊರಟ ವಿಮಾನವು ತಾಂತ್ರಿಕ ಸಮಸ್ಯೆಗಳಿಂದಾಗಿ ಅನಿರೀಕ್ಷಿತವಾಗಿ ಮತ್ತದೇ ನಿಲ್ದಾಣಕ್ಕೆ ಹಿಂತಿರುಗಬೇಕಾಯಿತು. ಅಲ್ಲಿ ವಿಮಾನದ ತಾಂತ್ರಿಕ ಸಮಸ್ಯೆಗಳನ್ನು ಪರಿಹರಿಸಲಾಯಿತು ಮತ್ತು ವಿಮಾನವು ಮತ್ತೆ ಹಾರಲು ಸಿದ್ಧವಾಗಿ ನಿಂತಾಗ ಆಮೀರ್ ಅವರನ್ನು ಹತ್ತಿಸಲು ಪೈಲಟ್ ಮತ್ತು ಇತರರು ಸಿದ್ಧರಿರಲಿಲ್ಲ. ಈ ಬಾರಿ ಹಜ್ ನಿಮ್ಮ ವಿಧಿಯಲ್ಲಿಲ್ಲ, ಆಮೀರ್ ಕ್ಷಮಿಸಿ ಎಂದು ಭದ್ರತಾ ಅಧಿಕಾರಿ ಪುನರಾವರ್ತಿಸಿದ್ರು. ಆದರೆ ಆಮೀರ್ ಹೊರಗೆ ಹೋಗದೆ ವಿಮಾನ ನಿಲ್ದಾಣದಲ್ಲೇ ಕಾಯುತ್ತಿದ್ದರು. ಜಿದ್ದಾಗೆ ಹೊರಟ ವಿಮಾನದಲ್ಲಿ ಮತ್ತೆ ತಾಂತ್ರಿಕ ಸಮಸ್ಯೆ ಇದೆ, ಅದು ಮತ್ತೆ ನಿಲ್ದಾಣಕ್ಕೆ ಹಿಂತಿರುಗಲಿದೆ ಎಂದು ನಿಲ್ದಾಣದಲ್ಲಿ ಅನೌನ್ಸ್ ಆಯಿತು. ಮತ್ತೊಮ್ಮೆ ಅದೇ ವಿಮಾನ ಅದೇ ನಿಲ್ದಾಣಕ್ಕೆ ಹಿಂತಿರುಗಿ ಬಂತು. ಆಮೀರ್ ಜೊತೆಗೆ ಹೋಗಬೇಕಿದ್ದ ಹಜ್ ಯಾತ್ರಿಕರು ವಿಮಾನದಲ್ಲೇ ಕುಳಿತಿದ್ದರು. ಸಮಸ್ಯೆಯನ್ನ ಸರಿಪಡಿಸಲಾಯಿತು. ವಿಮಾನ ಮತ್ತೆ ಹೊರಡಲು ಸಿದ್ಧವಾಯಿತು. ಆದರೆ ಈ ಬಾರಿ ಹೊರಡಲು ಪೈಲಟ್ ಯಾಕೋ ಮನಸ್ಸು ಮಾಡುತ್ತಿಲ್ಲ. ಅವರು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದರು. ಆಮೀರ್ ಇಲ್ಲದೆ ತಾನು ಹೋಗೋದಿಲ್ಲ ಎಂದು ಪೈಲಟ್ ಹೇಳಿಬಿಟ್ರು. ಕೊನೆಗೆ ಆಮೀರ್ ಅವರ ಮುಂದೆ ಹಜ್ಜಿನ ಬಾಗಿಲು ತೆರೆದಂತೆ ವಿಮಾನದ ಬಾಗಿಲು ತೆರೆಯಲಾಯಿತು. ಅವರು ಜಿದ್ದಾ ತಲುಪಿದಾಗ ವಿಮಾನದ ಪೈಲಟ್ಗಳು ಮತ್ತು ಅಧಿಕಾರಿಗಳು ಅವರೊಂದಿಗೆ ಒಂದು ಗ್ರೂಪ್ ಫೋಟೋ ತೆಗೆದ ನಂತರ ಅವರನ್ನ ಆತ್ಮೀಯವಾಗಿ ಬೀಳ್ಕೊಡಲಾಯಿತು. ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಎನ್ನುತ್ತಾ ಕೋಟ್ಯಂತರ ಶ್ರದ್ಧಾಳುಗಳ ಜೊತೆ ಈ ಬಾರಿ ಆಮೀರ್ ಕೂಡ ಹಜ್ ನಿರ್ವಹಿಸಲಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.